ರೋಮಾಪುರದ ಎಂಟನೇ ಅಧ್ಯಾಯ ಮೂವತ್ತೊಂದನೇ ವಾಕ್ಯದಲ್ಲಿ ಏನ್ ಹೇಳ್ತದಂದ್ರೆ, ದೇವರು ನಮ್ಮ ಕಡೆ ಇದ್ದರೆ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ದೇವರು ತನ್ನ ಒಬ್ಬನೇ ಮಗನನ್ನು ಉಳಿಸಿಕೊಳ್ಳದೆ ನಮಗೆ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೇ ಇದ್ದಾನೆ. ಈಗ ಯೇಸು ಕ್ರಿಸ್ಮಸ್ ದಿನಗಳಲ್ಲಿ ಯೇಸು ಹುಟ್ಟಿ ಬಂದ ಅಂತ ಕ್ರಿಸ್ತ ಜಯಂತಿಯನ್ನು ಆಚರಿಸುವ ಈ ಕ್ರಿಸ್ಮಸ್ ದಿನಗಳಲ್ಲಿ ಯೇಸು ಬಂದದ್ದು ಯಾಕೆ ಗೊತ್ತಾ? ಸಮಸ್ತವನ್ನು ಕೊಡ್ಲಿಕ್ಕೆ. ತಂದೆ ದೇವರು ತನ್ನ ಮಗನನ್ನ ಯೇಸುವನ್ನ ನಮಗೋಸ್ಕರ ಈ ಜಗಕ್ಕೆ ಕಳಿಸಿಕೊಟ್ಟ ತಂದೆ ಎಲ್ಲವನ್ನ ಕೊಡ್ತಾನೆ. ಯೇಸುವಿನ ಹತ್ರ ಬಂದ್ರೆ ನಿನಗೆ ಎಲ್ಲ ಆಶೀರ್ವಾದಗಳು, ಸಮಸ್ತ ಆಶೀರ್ವಾದಗಳು. ಆ ಯೇಸು ನಿನ್ನ ಪಕ್ಷವಾಗಿದ್ರೆ, ಆ ಯೇಸು ನಿನ್ನ ಕಡೆ ಇದ್ರೆ ನಿನ್ನನ್ನು ಎದುರಿಸಲು ಯಾರು? ಇವತ್ತು ಒಂದು ಪ್ರಶ್ನೆ, ಕ್ರಿಸ್ಮಸ್ ದಿನಗಳಲ್ಲಿ ಯೇಸು ನಿನ್ನ ಕಡೆ ಇದ್ದಾನ? ಇಮ್ಮಾನುವೇಲನು ಅಂದ್ರೆ ಅರ್ಥ ಏನು ಗೊತ್ತಾ? ಆತನಿಗೆ ಇಮ್ಮಾನುವೇಲನೆಂದ ಹೆಸರಿಟ್ಟರು. ಇಮ್ಮಾನುವೇಲನ್ ಅಂದ್ರೆ ಏನು ಗೊತ್ತಾ? ಯೇಸು ನಮ್ಮ ಕೂಡ ಇರುವನು. ದೇವ್ರ ಜೊತೆಗಿರೋದಕ್ಕೆ ಬಂದ ಮನುಷ್ಯನಿಗೆ, ಲೋಕದಲ್ಲಿ ಮನುಷ್ಯನಿಗೆ ಒಂಟಿತನ, ಎಲ್ಲ ಇದ್ರೂ ಸಮಾಧಾನವಿಲ್ಲ. ಮನೆ, ಆಸ್ತಿ, ಮಕ್ಕಳು ಬೇಕಾಗಿದೆ ಎಲ್ಲ ಇದ್ರು ನಿಜವಾದ ಸಮಾಧಾನ, ಸಂತೋಷ, ರಕ್ಷಣೆ ಮನುಷ್ಯ ಮನುಷ್ಯನಿಗೆ ಮನುಕುಲಕ್ಕೆ ಇಲ್ಲ. ಎಲ್ಲನೂ ಇದ್ರೂ ಏನೋ ಇಲ್ಲದ ಒಂಟಿತನ. ಅದಕ್ಕೆ ಯೇಸು ನಿನ್ ಜೊತೆಗಿರೋದಕ್ಕೆ ಬಂದಿದ್ದಾನೆ. ಇಮ್ಮಾನುವೇಲ್ ಅಂದ್ರೆ ನಮ್ಮ ಜೊತೆಗೆ ಇರುವಾತನು. ನಿನಗೆ ಎಲ್ಲಾ ಬಾಧೆಗಳಿಂದ ಬಿಡುಗಡೆ ಸಿಗುತ್ತೆ, ನಿನಗೆಲ್ಲವನ್ನ ಎದುರಿಸಲು ಶಕ್ತನಾಗ್ತಿ, ಶಕ್ತಳಾಗ್ತಿ ಯೇಸು ಜೊತೆಗಿದ್ರೆ. ನಿಮ್ ಜೊತೆಗೆ ಯೇಸು ಇದ್ದಾನ? ಯೇಸು ಜೊತೆಗಿದ್ದ ಅನುಭವದಲ್ಲಿ ಹಬ್ಬವನ್ನ ಆಚರಿಸಬೇಕು ನಾನು ನೀವು ಇವತ್ತು. ಎಲ್ಲ ಸ್ಟಾರ್ಗಳು, ಡೆಕೋರೇಷನ್ಗಳು, ಡ್ಯಾನ್ಸ್ಗಳು, ಅಡಿಗೆಗಳು, ಒಳ್ಳೆ ಒಳ್ಳೆ ತಿಂಡಿ ಎಲ್ಲ ಮಾಡ್ಕೊಳ್ರಿ, ದೇವ್ರು ಕೊಟ್ಟಿದ್ದಾನಲ್ಲ ಮಾಡ್ಕೊಳ್ಳಿ. ಆದ್ರೆ ಏಸು ಜೊತೆಗೆ ಇರುವಂತ ಹಬ್ಬ, ಯೇಸು ನಮ್ಮ ಕೂಡ ಇರುವ ನಿಜವಾದ ಹಬ್ಬ ಆಚರಿಸಬೇಕು. ಎಷ್ಟು ಚೆನ್ನಾಗೈತ ಮಾತು. ಆ ಪತ್ರಿಕೆಯಲ್ಲಿ ಪೌಲನು ಬರೀತಾನೆ, ದೇವರು ನಮ್ಮ ಕೂಡ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ತನ್ನ ಒಬ್ಬನೇ ಮಗನನ್ನು ಉಳಿಸಿಕೊಳ್ಳದೆ, ನೋಡಿ, ದೇವರು ಉಳಿಸ್ಕೊಳ್ಳಿಲ್ಲ ಮಗನ್ನ, ಆ ಒಬ್ಬನೇ ಮಗನನ್ನು ಉಳಿಸಿಕೊಳ್ಳದೆ ಆ ಮಗನನ್ನು ನಮಗಾಗಿ ಕೊಟ್ಟ ದೇವರು, ನಮಗಾಗಿ ಕೊಟ್ಟ ದೇವರು ಎಲ್ಲವನ್ನೂ ಸಮಸ್ತವನ್ನು ಕೊಡದೆ ಇರುವನೇ? ಕೇಳಿಸ್ಕೊಳ್ತಾ ಇದ್ದೀರಾ? ಸಮಸ್ತವನ್ನು ಕೊಡದಂಗೆ ಇರ್ತಾನೇನ್ರಿ? ಕೊಡ್ತಾನೆ ಅಲ್ವಾ? ಮತ್ತು ನಮಗೆ ಬೇಕಾದದ್ದೆಲ್ಲವುಗಳು, ಇಹ ಪರದ ಆಶೀರ್ವಾದಗಳು ದೇವರು ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಆದರೆ ನಾವು ಆತನ ನಮ್ಮ ಕೂಡ ಇರುವ ಹಾಗೆ ನೋಡ್ಕೋಬೇಕು. ಪೂರ್ವಕಾಲ ವೃತ್ತಾಂತ ಹದಿನೈದನೇ ಅಧ್ಯಾಯದಲ್ಲಿ ನಾವೊಂದು ಮಾತನ್ನ ಓದ್ಕೊಳ್ಳೋಣ. ಐದನೇ ವಾಕ್ಯ.
ಆ ಕಾಲದಲ್ಲಿ ಯಾರಿಗೂ ನಿರ್ಭಯವಾಗಿ ತಿರುಗಾಡುವುದಕ್ಕೆ ಆಗುತ್ತಿರಲಿಲ್ಲ.
ಆ ಕಾಲದಲ್ಲಿ ಆ ಯಾರಿಗೂ
ಯಾರಿಗೂ ನಿರ್ಭಯವಾಗಿ ತಿರುಗಾಡುವುದಕ್ಕೆ ಆಗುತ್ತಿರಲಿಲ್ಲ.
ನಿರ್ಭಯವಾಗಿ, ನೋಡ್ರಿ, ನಿರ್ಭಯವಾಗಿ ತಿರುಗಾಡುವುದಕ್ಕೆ ಆಗುತ್ತಿರಲಿಲ್ಲ.
ದೇಶ ನಿವಾಸಿಗಳೆಲ್ಲರೂ
ದೇಶ ನಿವಾಸಿಗಳೆಲ್ಲರೂ ಕಳವಳಗೊಂಡಿದ್ದರು.
ಕಳವಳಗೊಂಡಿದ್ದರು.
ನೋಡ್ರಿ, ಎಲ್ಲರಿಗೆ ಭಯ. ನಿರ್ಭಯವಾಗಿ ಯಾರು ತಿರುಗಾಡ್ತಿದ್ದಿಲ್ಲ ದೇಶದಲ್ಲಿ, ಎಲ್ಲರಿಗೆ ಕಳವಳ. ಆ
ಒಂದು ಜನಾಂಗವು ಇನ್ನೊಂದು ಜನಾಂಗವನ್ನು,
ಒಂದು ಜನಾಂಗವು ಇನ್ನೊಂದು ಜನಾಂಗವನ್ನು,
ಒಂದು ಪಟ್ಟಣದವರು ಇನ್ನೊಂದು ಪಟ್ಟಣದವರನ್ನು
ಒಂದು ಪಟ್ಟಣದವರು ಇನ್ನೊಂದು ಪಟ್ಟಣದವರನ್ನು ನೋಡಿದ್ರೆ ಹಾಳು ಮಾಡ್ತಿದ್ರು.
ಹಾಳು ಮಾಡುತ್ತಿದ್ದರು.
ನೋಡಿದ್ರ? ನೋಡಿ ನೋಡಿ ನೋಡಿ, ಎಲ್ಲೂ ಧೈರ್ಯ ಇಲ್ಲ, ಸಮಾಧಾನ ಇಲ್ಲ, ಕಳವಳ. ಒಂದು ಊರಿನವರು ಮತ್ತೊಂದು ಊರನ್ನ, ಒಂದು ಪಟ್ಟಣದವರು ಮತ್ತೊಂದು ಪಟ್ಟಣದವನ್ನ ಗಲಿಬಿಲಿಗೊಳಿಸ್ಕೊಳ್ತಾ ಇದ್ರು. ಅಂದ್ರೆ ಒಟ್ಟಾರೆ ದೇಶದಲ್ಲಿ ಎಲ್ಲೂ ಇವತ್ತು ನೆಮ್ಮದಿ ಇಲ್ಲ. ಭಯ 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 ಭಯ, ಭಯದಲ್ಲಿ ಮನುಷ್ಯ ಜೀವನ ಮಾಡ್ತಾ ಇದ್ದಾನೆ. ಕಾಯಿಲೆಗಳ ಭಯ, ಸಾಲಗಳ ಭಯ, ಆ ಶತ್ರುಗಳ ಭಯ, ಅವರಿವರ ಭಯ, ಭಯ ಭಯ, ಮನುಷ್ಯನಿಗೆ ಭಯ. ಭಯದಿಂದ ಅನೇಕ ಕಾಯಿಲೆಗಳು ಬರ್ತವೆ. ಯೇಸು ಕ್ರಿಸ್ತರು ಹೇಳ್ತಾರೆ, ಹೌದು, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ, ಧೈರ್ಯವಾಗಿರ್ರಿ. ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರ್ತೇನೆ ಅಂತ. ಇವತ್ತು ನಮ್ಮ ಯುಗದ ಸಮಾಪ್ತಿಯವರೆಗೂ ನಿಮ್ ಜೊತೆಗೆ ಇರ್ತೀನಿ ಅಂತಂದೆ. ಬಹಳ ಜನ ನಿಮ್ ಜೊತೆಗೆ ಸ್ವಲ್ಪ ದೂರ ಬರ್ಬೋದಷ್ಟೇ, ಸ್ವಲ್ಪ ಕಾಲ ಇರ್ಬೋದಷ್ಟೇ.
ನಾನು ನನ್ನವರು ಅನ್ಕೊಳ್ಳಂತವ್ರು ಸ್ವಲ್ಪ ಜನ ನಮ್ಗೆ ಸ್ವಲ್ಪ ದಿವಸ ನಮ್ಮ ಜೊತೆಗಿರ್ಬೋದು ಅಷ್ಟೇ. ಆದ್ರೆ ದೇವರು ಯುಗದ ಸಮಾಪ್ತಿವರೆಗೂ ನಮ್ಮ ಜೊತೆಗೆ ಇರುವಂತ ದೇವರು, ಯಾವಾಗಲೂ ನಮ್ಮ ಕೂಡ ಇರುವ ಆತನು ಯೇಸು. ಆತನು ಒಂದು ಸ್ಥಳದಲ್ಲಿ ಒಂದು ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಕೂತ್ಬಿಟ್ಟು ನೀನು ಅಲ್ಲಿಗೆ ಬಾ, ನಾನು ನಿನಗೆ ದರ್ಶನ ಕೊಡ್ತೇನೆ ಅಂತೇಳಿ ಆ ಆಯಾ ಸ್ಥಳಗಳಲ್ಲಿ ಮಾತ್ರ ಆತನು ಆಯಕಟ್ಟುಗಳಲ್ಲಿ ಅಲ್ಲಿ ಇಲ್ಲಿ, ಆ, ಆ ಬೆಟ್ಟದ ಮೇಲೆ ಈ ಬೆಟ್ಟದ ಕೆಳಗಡೆ ಅಲ್ಲಿ ಇಲ್ಲಿ ಆತನು ಮನೆಗಳಲ್ಲಿ ಒಂದು ನಿಂತ ಕೋಣೆಯಲ್ಲಿ ಅಲ್ಲಿ ನಾನು ಇರ್ತೀನಿ ಅಂತೇಳಿ ಹೇಳಿದ್ನು. ಆತನು ಎಲ್ಲ ಕಡೆ ನಿನ್ ಜೊತೆಗೆ ನಡೆದಾಡ್ತಾನೆ. ನಿನ್ನ ಕೂಡ ಇದ್ದು ನಿನ್ನನ್ನು ನಡೆಸುವ ದೇವರು ಯೇಸು. ಮನುಷ್ಯನು ಭಯದಲ್ಲಿ ಬದುಕುವಂತ ಮನುಷ್ಯನಿಗೆ ಬಿಡುಗಡೆ ಕೊಡೋದಕ್ಕೆ ಬಂದಂತ ದೇವರು ರಕ್ಷಕನು ಯೇಸು. ಆ ಯೇಸುವನ್ನ ನಿನ್ ಜೊತೆಗಿರುವ ಹಾಗೆ ನೀನ್ ಪ್ರಾರ್ಥಿಸಿ, ನೀನ್ ಕರ್ಕೋ, ಅಯ್ಯ ಯೇಸುವೆ ನನಗೆ ಬೇಕು ಈ ಕ್ರಿಸ್ಮಸ್ ದಿನಗಳಲ್ಲಿ ಅಪ್ಪ ನಾನು ಬೇಡ್ತೇನೆ, ಈ ಜಗಕ್ಕೆ ಮನುಕುಲದ ರಕ್ಷಣೆಗಾಗಿ ಬಂದ ದೇವರೇ ನನ್ನ ಮನೆಗೆ ನನ್ನ ಕೂಡ ನೀನು ಬಾ ಅಂತೇಳಿ ಆತನನ್ನ ಕರ್ಕೋ. ಯೇಸು ನಮ್ಮ ಜೊತೆಗಿದ್ದರೆ, ದೇವರು ನಮ್ಮ ಕೂಡ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಹೌದ್ರಿ, ನನ್ನನ್ನು ತುಂಬಾ ಎದುರಿಸುವ ಆ ವಿರೋಧಗಳ ಒಂದು ಸಮೂಹ ನಾನಾ ರೀತಿಯಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಎದ್ದು ಬಂದರೂ ಕೂಡ ನಾನಿವತ್ತು ನಿಂತುಕೊಂಡಿದ್ದೇನೆಂದರೆ ದೇವರು ನನ್ನ ಜೊತೆಗಿದ್ದದ್ದರಿಂದ ನಾನು ಬದುಕಿದ್ದೇನೆ. ದೇವರ ಕೃಪೆ ನನ್ನನ್ನು ನಿಲ್ಲಿಸಿದೆ. ದೇವರು ನಮ್ಮ ಕೂಡ ಇದ್ರೆ ನಾವೆಲ್ಲವನ್ನ ಜಯಿಸಿ ದಾಟಿ ಹೋಗುತ್ತೇವೆ. ಅಲ್ಲಿ ಆಸನೆಂಬ ಒಬ್ಬ ರಾಜನ ಆಳ್ವಿಕೆಯಲ್ಲಿ ಆ ದೇಶದಲ್ಲಿ ಕಳವಳವಿತ್ತಂತೆ. ಅಲ್ಲಿ ಯಾರು ನಿರ್ಭಯವಾಗಿ ತಿರುಗಾಡುವಂತಿರಲಿಲ್ಲ ಅಂತ ನಾವು ಈ ಪೂರ್ವಕಾಲ ವೃತ್ತಾಂತದಲ್ಲಿ ನಾವು ಓದಿದ್ವಿ. ಅಲ್ಲಿ ಎರಡನೇ ವಾಕ್ಯ ಓದಿ, ಅದರಲ್ಲಿ ಎರಡನೇ ವಾಕ್ಯ ಪೂರ್ವಕಾಲ ವೃತ್ತಾಂತ ಹದಿನೈದು ಎರಡನೇ ವಾಕ್ಯ ದಯಮಾಡಿ ಓದಿ. ನೀವು ನೀವು ದೇವರನ್ನು ಹೊಂದಿಕೊಂಡಿರುವ ತನಕ ಆತ ನಿಮ್ಮೊಂದಿಗೆ ಇರ್ತಾನೆ. ಆತ ನಿಮ್ಮ ಜೊತೆಗಿದ್ರೆ ನಿಮ್ಮನ್ನು ಎದುರಿಸುವವರು ಯಾರು? ನೀವು ಆತನನ್ನು ಹೊಂದಿಕೊಂಡಿರಬೇಕು, ದೇವರನ್ನ ಹೊಂದಿಕೊಂಡಿರಬೇಕು. ಬಹಳ ಜನ ಪ್ರಾರ್ಥನೆಗಳಿಲ್ಲ, ದೇವರು ಇಲ್ಲ, ಸಹವಾಸ ಇಲ್ಲ, ವಾಕ್ಯವಿಲ್ಲ, ಅನ್ಯೋನ್ಯತೆ ಇಲ್ಲ. ಕ್ರಿಸ್ಮಸ್ಗೆ ಮಾತ್ರ ಚರ್ಚಿಗೆ ಬಂದು ಕುಣಿದು ಕುಪ್ಪಳಿಸಿ ಕೇಕ್ ಕಟ್ ಮಾಡಿ ಹಬ್ಬ ಮಾಡಿ ಕ್ರೈಸ್ತರಂತ ಹೇಳ್ಕೊಂಡ್ರೆ ನೀನೆಷ್ಟು ಕ್ರಿಸ್ಮಸ್ ಹಬ್ಬಗಳಿಂತವನ್ನು ಮಾಡಿದ್ರು ನಿನ್ನ ಬದುಕಿನಲ್ಲಿ ಭಯ ತಪ್ಪಿದ್ದಿಲ್ಲ, ನಿನಗೆ ಆಶೀರ್ವಾದ ಸಿಗಲ್ಲ. ನೀನು ನಿಜವಾಗ್ಲೂ ದೇವರನ್ನು ಹೊಂದಿಕೊಂಡು ಜೀವಿಸುವುದಾದ್ರೆ ನಿನಗೆ ಆಶೀರ್ವಾದ. ಅಲ್ಲಿ ಅದೇ ವಾಕ್ಯ ಅಲ್ಲಿ ಏನ್ ಹೇಳ್ತದೆ ಗೊತ್ತಾ? ಆತನನ್ನು ನೋಡ್ರಿ, ಅಲ್ಲಿ ಹೇಳ್ತದೆ, ನೀವು ಯ- ನೀವು ಯೆಹೋವನನ್ನು ಹೊಂದಿಕೊಂಡಿರುವ ತನಕ ಆತನು ನಿಮ್ಮೊಂದಿಗಿರುವನು. ನೀವು ಆತನನ್ನು ಹುಡುಕಿದರೆ ನಿಮಗೆ ಸಿಕ್ಕುವನು, ಆತನನ್ನು ಬಿಟ್ಟರೆ ಆತನು ನಿಮ್ಮನ್ನು ಬಿಟ್ಟು ಬಿಡುವನು. ದೇವರು ಯಾರಿಗೆ ಬಲಾತ್ಕಾರ ಮಾಡಲ್ರಿ. ಯೇಸು ಕುಲ ಕರ್ತನಾಗಿ ಕುಲವನ್ನ ಕಟ್ಟಕ್ಕೆ ಬಂದಿಲ್ಲ. ಯೇಸು ಜಾತಿಗಳನ್ನ ಕಟ್ಟುವುದಕ್ಕೆ ಬಂದವನಲ್ಲ ಯೇಸು. ಯೇಸು ಮನುಕುಲದ ಬಿಡುಗಡೆಗಾಗಿ ಮನುಷ್ಯನ ಜೊತೆಗಿದ್ದು ಅವನನ್ನು ಆಶೀರ್ವದಿಸಬೇಕಂತ ಎಲ್ಲ ಭಯದಿಂದ ಎಲ್ಲ ಸಂಕಟಗಳಿಂದ ಬಿಡಿಸಿ ನಿತ್ಯತ್ವಕ್ಕೆ, ಪರಲೋಕಕ್ಕೆ, ಮೋಕ್ಷಕ್ಕೆ ವಾರಸರನ್ನಾಗಿ ಮಾಡಬೇಕಂತ ಬಂದನು. ಇವತ್ತು ಇಂಥ ಯೇಸುವನ್ನ ನೀನು ಅಂಗೀಕರಿಸಿ ನಿನ್ನ ಜೊತೆಗೆ ಇರುವ ಹಾಗೆ ನೀನು ನೋಡ್ಕೊಂಡ್ರೆ ಒಳ್ಳೇದು. ಯೇಸು ಜೊತೆಯಲ್ಲಿ ನೀನು ಇರುವಾಗ ನಿನ್ನನೆ ನಂಬಿ ಬಾಳುವೆನು. ಯೇಸು ಜೊತೆಯಲ್ಲಿ ನೀನು ಇರುವಾಗ ನಿನ್ನನೆ ನಂಬಿ ಬಾಳುವೆನು. ನೀನಿಲ್ಲದೆ ನಾನಿಲ್ಲವಯ್ಯ, ನೀನಿಲ್ಲದೆ ಜಗವಿಲ್ಲವಯ್ಯ, ನೀನಿಲ್ಲದೆ ನಾನಿಲ್ಲವಯ್ಯ, ನೀನಿಲ್ಲದೆ ಜಗವಿಲ್ಲವಯ್ಯ, ಜೊತೆಯಲ್ಲಿ ನೀನು ಇರುವಾಗ ನಿನ್ನನೆ ನಂಬಿ ಬಾಳುವೆನು. ಯೇಸು ಜೊತೆಯಲ್ಲಿ ನೀನು ಇರುವಾಗ ನಿನ್ನನೆ ನಂಬಿ ಬಾಳುವೆನು. ಓ ನನ್ನ ಯೇಸುವೇ, ಶಾಲೆಮು ರಾಜನೇ, ಓ ನನ್ನ ಯೇಸುವೇ, ಶಾಲೆಮು ರಾಜನೇ. Praise the Lord. ನಾನು ಕೈ ಜೋಡಿಸಿ ಹೇಳ್ತೇನೆ, ಯೇಸು ನಿನ್ನ ಜೊತೆಗೆ ಇರುವ ಹಾಗೆ ಆತನಿಗೆ ಹೊಂದಿಕೊಂಡಿರ್ರಿ. ಆತನ ವಾಕ್ಯವನ್ನ, ಉಪದೇಶವನ್ನ, ಆತನು ಮಾಡಿದ ಮೇಲುಗಳನ್ನ, ಉಪಕಾರಗಳನ್ನ ನೆನೆಸಿ ದೇವರಿಗೆ ಕೃತಜ್ಞತಾಸ್ತುತಿ ಸಲ್ಲಿಸುತ್ತ ಆತನನ್ನು ಹೊಂದಿಕೊಂಡಿರ್ರಿ. ಆತನನ್ನು ಬಿಟ್ಟರೆ ಆತನು ನಿನ್ನನ್ನು ಬಿಡ್ತಾನೆ. ಬಹಳ ಜನ ಬಿಟ್ಟು ಹೋಗ್ತಾರೆ. ಹೊಟ್ಟೆ ನೋವು, ತಲೆನೋವು, ಕೈ ನೋವು, ಕಾಲು ನೋವು, ಏನೋ ಒಂದು ಆಶೀರ್ವಾದ, ಮಗಳು ಮದುವೆ, ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು ಅಂತ ಕೆಲವು ಐಹಿಕ ಸ ಲೌಕಿಕ ಸಂಬಂಧವಾದಂಥ ಆಶೀರ್ವಾದಗಳಿಗಾಗಿ ಬಂದು ಅವು ಸಿಕ್ಕ ಮೇಲೆ ಮತ್ತೆ ಕಾಣದೆ ಹೋಗ್ಬಿಡ್ತಾರೆ. ಮತ್ತೆ ಏನಾದ್ರೂ ಕಾಯಿಲೆ ಕಷ್ಟ ಬಂದಾಗ, ನಷ್ಟಗಳು ಬಂದಾಗ ಮತ್ತೆ ದೇವರಂತ ಹುಡುಕಿ ಬರ್ತಾರೆ. ಇದು ಭಕ್ತಿಯ ಜೀವನ ಅಲ್ಲ, ಇದು ದೇವರು ಇಷ್ಟಪಡುವ ಆ ಒಂದು ಆ ಮಾರ್ಗವಲ್ಲ. ನಿನಗೆ ನಿಜವಾಗ್ಲೂ ಯೇಸು ನಿನ್ನ ಜೊತೆಗಿರ್ಬೇಕಂದ್ರೆ, ನಿಜವಾದ ಆಶೀರ್ವಾದ ನಿನಗೆ ಬೇಕಂದ್ರೆ, ಎಲ್ಲ ಶತ್ರು ಬಾಧೆಗಳಿಂದ ನೀನು ತಪ್ಪಿಸಿಕೊಂಡು ಬಿಡುಗಡೆ ಹೊಂದಬೇಕಾದ್ರೆ, ಎಲ್ಲವೂ ನಿನ್ನ ಮುಂದೆ ಎಲ್ಲವೂ ಬರುವಂತ ಎಲ್ಲವೂ ಕೂಡ ಹೋರಾಟಗಳು ನೀನು ದಾಟಿ ಹೋಗಿ ಅವುಗಳಿಂದ ಜಯ ಹೊಂದಬೇಕಾದ್ರೆ ನೀನು ನಿನ್ನ ಜೊತೆಗೆ ನಿನ್ನ ಪಕ್ಷವಾಗಿ ದೇವರಿರುವ ಹಾಗೆ ನೋಡ್ಕೋಬೇಕು. ದೇವರು ನಮ್ಮ ಸಂಗಡ ಇದ್ದರೆ, ದೇವರು ನನ್ನ ಕೂಡ ಇದ್ದರೆ ನನ್ನನ್ನು ಎದುರಿಸುವವರು ಯಾರು? ದೇವರು ತನ್ನ ಮಗನನ್ನೊಬ್ಬನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೇ ಇರುವನೇ, ನಿನಗೆಲ್ಲವನ್ನ ಕೊಡ್ತಾನೆ. ಆಮೇನ್, ಹಲ್ಲೆಲೂಯಾ.
ತಮ್ಮ ಇಕ್ಕಟ್ಟಿನಲ್ಲಿ
ಅವರು ತಮ್ಮ ಇಕ್ಕಟ್ಟಿನಲ್ಲಿ
ಇಸ್ರಾಯೇಲ್ ದೇವರಾದ ಯೆಹೋವನ ಕಡೆಗೆ ತಿರುಗಿಕೊಂಡರು.
ಯಾರ ಕಡೆ ತಿರುಗಿಕೊಂಡ್ರು? ಅವರು ಇಕ್ಕಟ್ಟಿನಲ್ಲಿ ನೋಡಿದ್ರ, ನಿನ್ನ ಇಕ್ಕಟ್ಟಿನಲ್ಲಿ ನೀನ್ ಯಾರ ಕಡೆ ತಿರ್ಕೋಬೇಕು? ನಿನ್ನ ಕಷ್ಟದಲ್ಲಿ ನೀನ್ ಯಾರ ಕಡೆ ತಿರ್ಕೋಬೇಕು? ಎಲ್ಲ ಸಮಯ ಸಂದರ್ಭಗಳಲ್ಲಿ ನೀನ್ ಯಾರ ಕಡೆ ಇರಬೇಕು? ಯಾರ ಪಕ್ಷವಾಗಿರ್ಬೇಕು? ದೇವರ ಕಡೆ ಇರಬೇಕು. ಅವರು ತಮ್ಮ ಇಕ್ಕಟ್ಟಿನಲ್ಲಿ ಅವರು
ಇಸ್ರಾಯೇಲ್ ದೇವರಾದ ಯೆಹೋವನ ಕಡೆಗೆ ತಿರುಗಿಕೊಂಡರು.
ಯಾರ ಕಡೆ ತಿರುಗಿಕೊಂಡರು? ಇಸ್ರಾಯೇಲ್ಯರಾದ ದೇವರು, ಇಸ್ರಾಯೇಲ್ಯರ ದೇವರಾದ ಯೆಹೋವನ ಕಡೆ ತಿರುಗಿಕೊಂಡರು. ಆ
ಅವರು ಆತನನ್ನು ಹುಡುಕಿದಾಗ
ಅವರು ಆತನನ್ನು ಹುಡುಕಿದಾಗ
ಆತನು ಅವರಿಗೆ ಸಿಕ್ಕಿದನು.
ಆತನವರಿಗೆ ಸಿಕ್ಕಿದನು. ಆತನವರಿಗೆ ಸಿಕ್ಕಿದನು. ಅವರು ಹುಡುಕಿದಾಗ ಆತನು ಅವರಿಗೆ ಸಿಕ್ಕಿದನು. ಇವತ್ತು ವಿಶ್ವವೇ, ಇವತ್ತು ಪ್ರಪಂಚದಲ್ಲಿ ದೇವರನ್ನ ಅನೇಕರು ಹುಡುಕ್ತಾ ಇದ್ದಾರೆ. ದೇವರು ಕೂಡ ಅವರು ಕಂಡುಕೊಂಡಾರೇನೋ, ತಡವಾಗಿ ಕಂಡುಕೊಂಡಾರೇನೋ ಎಂದು ದೇವರು ಕೂಡ ಕಾಯ್ತಾ ಇದ್ದಾರೆ. ಆದರೆ ಬಹಳಷ್ಟು ಜನ ದೇವರ ಕಡೆ ಲಕ್ಷ್ಯ ಕೊಡದೆ, ಸತ್ಯದ ಕಡೆ ಲಕ್ಷ್ಯ ಕೊಡದೆ, ಯೇಸು ಕ್ರಿಸ್ತನನ್ನ ಒಬ್ಬ ಮತಕರ್ತನು, ಕುಲಕರ್ತನು ಅಂತ ಹೇಳ್ಬಿಟ್ಟು, ಯೇಸು ಕ್ರಿಸ್ತನೊಂದು ಹೊರದೇಶದ ದೇವರು ಅಂತೇಳಿ ಅನೇಕರು ತಪ್ಪು ತಿಳುವಳಿಕೆಯಲ್ಲಿ ಇದ್ದಾರೆ. ಆದರೆ ಯೇಸು ಮನುಕುಲಕ್ಕೆ ರಕ್ಷಣೆ ಕೊಡಲಿಕ್ಕೆ ಬಂದನು. ಯೇಸು ಮನುಷ್ಯರಿಗೆ ಮಹಾ ಸಂತೋಷವನ್ನು ಕೊಟ್ಟು, ಬಿಡುಗಡೆಯನ್ನು ಕೊಟ್ಟು, ನೆಮ್ಮದಿಯನ್ನು ಕೊಟ್ಟು, ಅವರನ್ನ ನಿತ್ಯತ್ವಕ್ಕೆ, ಪರಲೋಕಕ್ಕೆ, ಮೋಕ್ಷಕ್ಕೆ ಅವರನ್ನ ನಡೆಸುವುದಕ್ಕಾಗಿ ಬಂದ ದೇವರು, ದೇವಕುಮಾರನು ಯೇಸು. ಯೇಸು ಕಾಮ, ಕ್ರೋಧ, ಮದಮತ್ಸರಗಳಿಲ್ಲದ ಅಗಮ್ಯ ಬ್ರಹ್ಮಚಾರಿ. ಆತನಲ್ಲಿ ಪಾಪವಿಲ್ಲ. ಪಾಪವಿಲ್ಲದ ಆತನು ಮನುಷ್ಯರ ಪಾಪ ಪರಿಹಾರಕ್ಕಾಗಿ ಆ ಕಲ್ವಾರಿ ಕಂಬದ ಮೇಲೆ ಯಜ್ಞಾರ್ಪಿತನಾದನು. ಆ ಬೆಲೆಯುಳ್ಳ ಆ ಪಾಪವಿಲ್ಲದ ರಕ್ತವನ್ನ ಸುರಿಸಿದನು. ಯೇಸುವಿನ ರಕ್ತವು ಸಕಲ ಪಾಪಗಳಿಂದ ನಿವಾರಣೆ ಮಾಡಿ ನಮ್ಮನ್ನ ಶುದ್ಧಿ ಮಾಡ್ತದಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಯೇಸು ಕ್ರಿಸ್ತನು ಶುದ್ಧಿ ಮಾಡಲು ಬಂದ, ಕುಲ ಕಟ್ಟಲಿಕ್ಕೆ ಬರಲಿಲ್ಲ, ಜಾತಿ ಧರ್ಮಗಳನ್ನ ಸ್ಥಾಪನೆ ಮಾಡೋದಕ್ಕೆ ಬರಲಿಲ್ಲ. ವಿಶ್ವಕ್ಕೆ ದೇವರು ಯೇಸು ಎಂಬ ನಾಮ ಎಂಥ ಚಂದ ನಾಮ, ಎಲ್ಲ ಜಾತಿ ಜನಕ್ಕೆ ಬೇಕು ನಿನ್ನ ನಾಮ. ಅದಕ್ಕೆ ಯೇಸು ಇರುವ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ರಕ್ಷಣೆ. ನಿನ್ನ ಯಾವುದೇ ಕಷ್ಟಗಳು ಪರಿಹಾರ ಆಗ್ತವೆ ಯೇಸುವಿನ ಹತ್ರ ಬಾ. ಯೇಸು ನಿನ್ ಜೊತೆಗಿದ್ರೆ ನೀನ್ ಎಲ್ಲವನ್ನ ದಾಟಿ ಹೋಗ್ತೀಯ, ಎದುರಿಸ್ತೀಯ. ಅದಕ್ಕೆ ಕ್ರಿಸ್ಮಸ್ ದಿನಗಳಲ್ಲಿ ನೀನು ಯೇಸುವನ್ನು ಕಂಡುಕೋ, ಯೇಸುವನ್ನು ಅಂಗೀಕರಿಸು, ಯೇಸು ಇರುವ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸು. ಈ ಕ್ರಿಸ್ಮಸ್ ದಿನಗಳಲ್ಲಿ ನಾವು ನೋಡ್ತೇವೆ, ಎಷ್ಟೋ ಜನ ಯೇಸುವನ್ನ ತಿಳಿಯದ ಜನರು ಬರ್ತಾರೆ. ಚರ್ಚ್ಗಳ ಹತ್ರ ಏನ್ ಡೆಕೋರೇಷನ್ ಮಾಡಿರ್ತಾರೆ, ಏನ್ ಲೈಟ್ಗಳು ಹಾಕಿರ್ತಾರೆ, ಏನ್ ಗೊಂಬೆಗಳಿಟ್ಟಿರ್ತಾರೆ, ಏನು ಅಲಂಕಾರ ಮಾಡಿರ್ತಾರೆ ಅಂತ ಇಷ್ಟೇ ನೋಡಿ ಹೋಗ್ತಾರೆ ಹೊರತು ಯೇಸುನ ನೋಡಿ ಹೋಗ್ತಾ ಇಲ್ಲ. ನಾನು ಹೇಳ್ತೇನೆ, ಈ ಕ್ರಿಸ್ಮಸ್ನಲ್ಲಿ ನೀವು ಈ ಡೆಕೋರೇಷನ್ ಅಲಂಕಾರಗಳ ಜೊತೆಗೆ, ಕೇಕು, ಹಬ್ಬ, ಚಾಕ್ಲೇಟ್ ಇವುಗಳ ಜೊತೆಗೆ ಯೇಸುವನ್ನು ನೋಡಿ ಹೋಗಿ, ಯೇಸುವನ್ನು ನೋಡಿ, ಯೇಸು ನಿಮ್ಮ ಜೊತೆಗಿರುವ ಹಾಗೆ ಬೇಡ್ಕೊಳ್ಳಿ. ಅಯ್ಯ ಯೇಸುವೆ, ನೀವು ಯಾವುದಾದ್ರೂ ಚರ್ಚ್ಗಳಿಗೆ ಹೋದ್ರೆ ಆ ಚರ್ಚ್ಗಳ ಹತ್ರ ಆ ಡೆಕೋರೇಷನ್ ನೋಡೋದ್ರ ಜೊತೆಗೆ ಯೇಸುವಿನ ಒಂದು ಆ, ಬೋಧನೆಯ ಪುಸ್ತಕಗಳನ್ನ ತಗೊಂಡು ಓದಿ ಯೇಸುವನ್ನ ತಿಳ್ಕೊಂಡು ಯೇಸುವನ್ನ ನಿಮ್ಮ ಹೃದಯಕ್ಕೆ ಸೇರಿಸ್ಕೊಳ್ಳಿ. ನೀವು ಆಶೀರ್ವದಿಸಲ್ಪಡ್ತೀರಾ. ಕೀರ್ತನೆಯಲ್ಲಿ ಒಂದು ಮಾತಿದೆ, ಓದೋಣ.
ದೇವರು ನನ್ನ ಸಂಗಡ ಇರುವುದು ನಿಶ್ಚಯ.
ದೇವರು ನನ್ನ ಸಂಗಡ ಇರುವುದು ನಿಶ್ಚಯ. ನೋಡಿ, ಇಲ್ಲಿ ಒಬ್ಬ ಭಕ್ತನ ಹೇಳ್ತಾನೆ, ಕನ್ಫರ್ಮೇಶನ್ ಆಗಿ ಹೇಳ್ತಾನೆ, ದೇವರು ನನ್ನ ಜೊತೆಗಿದ್ದಾನೆ ಅಂತ.
ದೇವರು ನನ್ನ ಸಂಗಡ ಇರುವುದು ನಿಶ್ಚಯ. ಆ
ನಾನು ಆತನಿಗೆ ಮೊರೆಯಿಡುವಾಗಲೇ
ನಾನು ಆತನಿಗೆ ಮೊರೆ ಇಡುವಾಗಲೇ
ನನ್ನ ಶತ್ರುಗಳು ಪಕ್ಕನೆ ಪಲಾಯನ ಮಾಡುವರು.
ನನ್ನ ಶತ್ರುಗಳು ಪಕ್ಕನೆ ಪಲಾಯನ ಮಾಡುವರು.
ಪಕ್ಕನೆ ಪಲಾಯನ.
ನಾನು ಮೊರೆ ಇಡುವಾಗ ನಿನಗೆ ಯಾರಾದರೂ ಮಾಟ ಮಂತ್ರ ಮತ್ತೊಂದು ಮಗದೊಂದು ನಿನ್ನ ಮನೆತನ ಹಾಳಾಗುವುದಕ್ಕಾಗಿ ನಿನ್ನ ಜೀವನವನ್ನ ಹಾಳು ಮಾಡಬೇಕಂತ ಶತ್ರುಗಳು ನಿನಗೆ ಪ್ರಯತ್ನಿಸುವಾಗ ನೀನು ಯೇಸುವಿಗೆ ಮೊರೆ ಇಟ್ಟರೆ, ಯೇಸುವೆ ಈ ಕಾಟಗಳಿಂದ, ಈ ಮಾಟ ಮಂತ್ರ ಕುತಂತ್ರ ಕುಯುಕ್ತಿಗಳಿಂದ, ಈ ಶತ್ರು ಬಾಧೆಯಿಂದ ನನ್ನ ಬಿಡಿಸುವಂತ ನೀನೇನಾದ್ರೂ ಬೇಡಿಕೊಳ್ಳುವುದಾದರೆ ನಿನ್ನ ಶತ್ರುಗಳು ಥಟ್ಟನೆ ಪಲಾಯನ ಮಾಡ್ತಾರೆ. ಅಲ್ಲಿ ನಿಲ್ಲಕ್ಕಾಗೋದಿಲ್ಲ ಯೇಸುವಿನ ಮುಂದೆ. ಯಾಕಂದ್ರೆ ಅಲ್ಲೊಬ್ಬ ಭಕ್ತ ಹೇಳ್ತಾನೆ, ನಿಶ್ಚಯವಾಗಿ ಯೇಸು ನನ್ನ ಕೂಡ ಇದ್ದಾನಂತ. ನೀನು ಹಾಗೆ ಹೇಳಕ್ಕೆ ಶಕ್ತನಾಗಿದ್ಯಾ? ಧೈರ್ಯವಾಗಿ ಹೇಳ್ಬದ್ಯಾ ಯೇಸು ನನ್ನ ಜೊತೆಗಿದ್ದಾನೆ, ದೇವ್ರು ನನ್ನ ಜೊತೆಗಿದ್ದಾನೆ ಅಂತ ಹೇಳ್ತೀಯಾ? ದೇವ್ರು ನನ್ನ ಜೊತೆಗಿದ್ದಾನೆ ಅಂತ ಕಾನ್ಫಿಡೆಂಟ್ ಆಗಿ ನೀನು ಹೇಳಲಿಕ್ಕೆ ಶಕ್ತನಾಗಿದ್ಯಾ? ಹೇಳ್ಬಲ್ಯಾ? ಹಾಗೆ ಹೇಳುವ ಒಬ್ಬ ಭಕ್ತನಾಗು, ಭಕ್ತಳಾಗು. ಯೇಸು ನನ್ನ ಜೊತೆಗಿದ್ದಾನೆ ಅಂತ ಹೇಳಿ ಕಾನ್ಫಿಡೆಂಟ್ ಆಗಿ ಹೇಳುವಂತ ಒಬ್ಬ ದೇವರ ಮಗನು ಮಗಳಾಗಬೇಕು. ಆವಾಗ ನಿನಗೆ ಎಲ್ಲ ನಿನ್ನ ವಿರುದ್ಧವಾಗಿ ಅಂತ ಶತ್ರು ಸಮೂಹ ಅವ್ರ ದಾರಿ ಹಿಡಿದವ್ರು ಪಲಾಯನ ಮಾಡಿ ಹೋಗ್ಬಿಡ್ತಾರೆ. ಇದೆಲ್ಲ ಪುಕ್ಕಟ್ಟೆ ಪುರಾಣವಲ್ಲ, ಬರೀ ಮಾತಲ್ಲ, ಇದು ಸತ್ಯ. ನೂರ ಹದಿನಾಲ್ಕನೇ ಕೀರ್ತನೆ ಐದನೇ ವಾಕ್ಯದಲ್ಲಿ ನಾವು ಓದ್ಕೊಳ್ಳೋಣ. ಸಮುದ್ರವೇ ನಿನಗೇನಾಯಿತು? ಯೋರ್ದಾನೆ ಯಾಕೆ ಓಡಿ ಹೋಗ್ತಿ? ನೋಡ್ರಿ, ಇಸ್ರಾಯೇಲ್ ಜನರು ದೇವರ ಮಕ್ಕಳು, ಅವರು ಪ್ರಯಾಣ ಮಾಡಿ ಹೋಗುವಾಗ ಅಲ್ಲಿ ಕೆಂಪು ಸಮುದ್ರ ಅಡ್ಡ ಬಂತು, ಯೋರ್ದಾನ್ ನದಿ ಅಡ್ಡ ಬಂತು. ಅದ್ರಲ್ಲಿ ಹೇಳ್ತಾರೆ ಅವೆಲ್ಲವೂ ಓಡಿ ಹೋದುವಂತೆ. ಅವರಿಗೆ ಅಡ್ಡವಾಗಿ ಬಂದ ಸಮುದ್ರವಾಗಲಿ, ಅವರಿಗೆ ಅಡ್ಡವಾಗಿ ಬಂದ ಆ ಯೋರ್ದಾನ್ ನದಿಯಾಗಲಿ ಅವರ ಮುಂದೆ ನಿಲ್ಲದೆ ಹೋಯಿತು. ಯಾಕೆ? ಅವರ ಕೂಡ ದೇವರಿದ್ದನು, ಅವರ ಸಂಗಡ ಈ ದೇವರಿದ್ದನು, ಜೀವಿಸುವ ದೇವರು ಅವರ ಜೊತೆಗಿದ್ದನು. ನೀನು ಸಾವಿರಾರು ಜನ ಆ ಸೈನ್ಯದೊಂದಿಗೆ ಕಾಲ್ಬಲ ತೋಳ್ಬಲಗಳೊಂದಿಗೆ ಹೋದರೂ ಕೂಡ ನೀನು ಜಯಿಸಲಾರುವೆ, ಜಯಿಸಲಾರೆ ಏನೋ. ಆದರೆ ದೇವರು ನಿನ್ನ ಕೂಡ ಇದ್ದರೆ ನೀನು ಎಲ್ಲವನ್ನ ಜಯಿಸಿ ದಾಟಿ ಹೋಗ್ತೀಯ. Praise the Lord. Hallelujah, hallelujah. ಅದಕ್ಕೆ ದೇವರಿದ್ದಾಗ ನಿನ್ನ ಮಾರ್ಗಗಳೆಲ್ಲ ಸರಳವಾಗ್ತವೆ, ನೀನು ಕೈ ಹಾಕಿದ ಕಾರ್ಯಗಳು ಸಫಲವಾಗ್ತವೆ. ನೂರ ಮೂವತ್ತೆಂಟು ಎಂಟನೇ ವಾಕ್ಯ ಕೀರ್ತನೆ.
ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು.
ಯೆಹೋವನು ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು. ದೇವರು ನಮ್ಮ ಕಾರ್ಯಗಳನ್ನೆಲ್ಲವನ್ನ, ದೇವರು ನಮ್ಮ ಜೊತೆಗಿದ್ದರೆ ನಮ್ಮ ಕಾರ್ಯಗಳೆಲ್ಲವೂ ಹೇಳ್ಬೇಕೆಲ್ಲರೂ, ದೇವರು ನಮ್ಮ ಜೊತೆಗಿದ್ರೆ ನಮ್ಮ ಕಾರ್ಯಗಳೆಲ್ಲವೂ, ನೀನು ಯಾವುದು ಕೈ ಹಾಕಿದ್ರು ಆ ಕಾರ್ಯಗಳೆಲ್ಲವೂ ಯಾವಾಗ? ದೇವರು ನಮ್ಮ ಜೊತೆಗಿದ್ದಾಗ. ಇಲ್ಲ ದೇವರು ನಮ್ಮ ಜೊತೆಗಿದ್ದಿದ್ರೆ ನೀನು ಹಾಕಿದ ಕೈ ಹಾಕಿದ ಎಲ್ಲ ಕಾರ್ಯಗಳು ನಷ್ಟ, ಕಷ್ಟ, ಲಾಸ್.
ಅದಕ್ಕೆ ನೀನು ಸಕ್ಸಿ ಸಕ್ಸಸ್ ಆಗ್ಬೇಕಾದ್ರೆ, ನೀನು ನೀನು ಆಶೀರ್ವದಿಸಲ್ಪಡ್ಬೇಕಾದ್ರೆ, ನಿನ್ನ ಕಾರ್ಯಗಳು ಸಫಲವಾಗಬೇಕಾದ್ರೆ, ಈ ಕ್ರಿಸ್ಮಸ್ ದಿನಗಳಲ್ಲಿ ದೇವರು ನಿನ್ನ ಪಕ್ಷವಾಗಿರುವ ಹಾಗೆ ನೀನು ಆ, ಪ್ರಾರ್ಥನೆ ಮಾಡಿ ಆ, ದೇವರನ್ನ ಹೊಂದಿಕೊಂಡು ಆ, ಜೀವಿಸುವಾಗ ನೀನು ಆಶೀರ್ವದಿಸಲ್ಪಡ್ತಿ. ಆಮೇನ್. ಇಲ್ಲಿ ಎಷ್ಟು ಜನಕ್ಕೆ ಈಗ ದೇವ್ರು ನಮ್ಮ ಪಕ್ಷವಾಗಿರ್ಬೇಕು, ದೇವ್ರು ನಮ್ಮ ಜೊತೆಗಿರ್ಬೇಕಂತ ನೀವು ಅಪೇಕ್ಷೆ ಪಡ್ತೀರಿ ಹೇಳಿ ನೋಡೋಣ. Okay, thank you, God bless you. Amen, hallelujah. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆದರೆ ದೇವ್ರು ನಿಮ್ಮ ಜೊತೆಗಿರ್ಬೇಕಾದ್ರೆ ಏನು ಮಾಡಬೇಕು ಅನ್ನೋಂಥ ಒಂದೆರಡು ಮಾತು ಹೇಳಿ ನಾನು ಮುಗಿಸ್ತೇನೆ. ನಂಬರ್ ಒನ್, ದೇವ್ರು ನಿಮ್ಮ ಜೊತೆಗಿರ್ಬೇಕಾದ್ರೆ ಕೃತಜ್ಞತೆಯಿಂದ ಇರ್ರಿ. ದೇವರು ಮಾಡಿದ ಪ್ರತಿ ಉಪಕಾರಗಳಿಗೆ ದೇವರಿಗೆ ಸ್ತೋತ್ರ ಸಲ್ಲಿಸಿರಿ, ಕೃತಜ್ಞತಾ ಸ್ತುತಿ ಸಲ್ಲಿಸಿರಿ. ದೇವರು ನಿಮ್ಮ ಜೊತೆಗಿರುವ ದೇವರೇನೆಲ್ಲ ಮಾಡಿದ್ರು, ಏನ್ ಮಾಡಿದಾನೆ ದೇವರು, ಆ ಕಡೆ ವರ್ಷ ಹಂಗಾಯ್ತು, ಈ ವರ್ಷ ಹಿಂಗಾಯ್ತು, ಮುಂದಿನ ವರ್ಷ ಹೆಂಗೋ ಅಂತ ಗುಡುಗುಟ್ಟಬೇಡ. ದೇವರು ನಿನಗೆ ಎಷ್ಟೋ ಉಪಕಾರಗಳು ಮಾಡಿದ್ದಾನೆ. ನೀನು ಬದುಕಿದಿ ಅಂದ್ರೇನೆ ದೇವರ ಕೃಪೆ, ಆರೋಗ್ಯವಾಗಿದ್ದಿ ಅಂದ್ರೆ ದೇವರ ಕೃಪೆ. ಮತ್ತೆ ಇದಕ್ಕೆ ನೀನೇನ್ ಮಾಡ್ಬೇಕು? Thanks ಹೇಳಬೇಕು, ಕೃತಜ್ಞತೆಯಿಂದ ಇರಬೇಕು, ದೇವರು ಮಾಡಿದ ಮೇಲುಗಳಿಗೆ ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ನಂಬರ್ ಒನ್, ದೇವರು ನಿನ್ನ ಜೊತೆಗಿರಬೇಕಾದ್ರೆ. ನಂಬರ್ ಟು, ದೇವರ ಆಜ್ಞೆಗಳಿಗೆ ಸರಿಯಾಗಿ ನಡ್ಕೋ, ವಾಕ್ಯ ದೇವರ ಉಪದೇಶವನ್ನ ಕೈಕೊಂಡು ನಡೆ, ದೇವರ ಆಜ್ಞೆಗಳನ್ನ ಆಜ್ಞೆಗಳ ಮಾರ್ಗದಲ್ಲಿ ನಡೆ, ನಿನಗೆ ಆಶೀರ್ವಾದ. ಮೂರನೇದು ಪ್ರಾರ್ಥನೆ, ಪರಿಶುದ್ಧರ ಸಹವಾಸ, ಅಪೋಸ್ತಲರ ಸಹವಾಸ, ಅನ್ಯೂನ್ಯತೆ, ಸಭೆ ಸಹವಾಸ, ಸೇವೆ, ದೇವರ ಸುವಾರ್ತೆ ಪ್ರಕಟಿಸುವುದರಲ್ಲಿ, ದೇವರ ಕಾರ್ಯಗಳಲ್ಲಿ ನೀನಿರುವಾಗ ನೀನು ದೇವರ ಜೊತೆಗೆ ಇದ್ದ ಅನುಭವ, ದೇವರ ಜೊತೆಗೆ ಇದ್ದ ಅನುಭವ ಆಗುತ್ತದೆ. ಅವಾಗ ದೇವರು ಖಂಡಿತವಾಗಲೂ ದೇವರಲ್ಲಿ ಆಸಕ್ತಿ ಇರುವ ನಿನ್ನ ಜೊತೆಗೆ ದೇವರು ಇರಲು ಅಪೇಕ್ಷಿಸ್ತಾನೆ. ಯಾವಾಗ ದೇವರು ಇರ್ತಾನೋ ನಿನ್ನ ಕಾರ್ಯಗಳು ಸಫಲವಾಗ್ತವೆ, ಎಲ್ಲವನ್ನ ಎದುರಿಸ್ತಿ, ನಿನ್ನ ಮುಂದೆ ಯಾರು ನಿಲ್ಲೋದಕ್ಕೆ ಆಗುವುದಿಲ್ಲ. ದೇವರು ನಿನ್ನ ಪಕ್ಷವಾಗಿ ದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ. ಆಮೇನ್. ದೇವರು ಬಾಗಿಲನ್ನು ತೆರೆದರೆ ಅದನ್ನು ಮುಚ್ಚುವವರು ಯಾರು? ದೇವರು ಮುಚ್ಚಿದರೆ ಅದನ್ನು ತೆರೆಯುವವರು ಯಾರು? ಅದಕ್ಕೆ ದೇವರ ಪಕ್ಷವಾಗಿ ನೀನಿದ್ರೆ ನಿನ್ನ ಪಕ್ಷವಾಗಿ ದೇವರು ಎಲ್ಲ ಕಾರ್ಯಗಳನ್ನು ಸಫಲ ಮಾಡಿ ಆಶೀರ್ವದಿಸ್ತಾರೆ. ಮತ್ತು ಇಂಥ ಕ್ರಿಸ್ಮಸ್ ನಾವು ಈ ದಿನಗಳಲ್ಲಿ ಆಚರಿಸಿ ದೇವರ ಮಹಿಮೆ ಪಡಿಸಿ ಆಶೀರ್ವಾದ ಹೊಂದೋಣ. ದೇವರು ಅದಕ್ಕೆ ನಮಗೆ ಸಹಾಯ ಮಾಡಲಿ. ಆಮೇನ್, ಆಮೇನ್, ಆಮೇನ್. Hallelujah. God bless you all. ದೇವರು ನಿಮ್ಮನ್ನು ಆಶೀರ್ವದಿಸಲಿ.